Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಈತನು ಕರ್ತನಾದ ಯೇಸು. ದೇವರ ವಾಕ್ಯ ಹೇಳ್ತದೆ, ಈ ದಿನ ಆತನ ಪುನರುತ್ಥಾನದ ದಿನ, ಈಸ್ಟರ್ ಎಂಬುದಾಗಿ ಎಲ್ಲ ಕಡೆಗಳಲ್ಲಿ ಆಚರಿಸ್ತಾ ಇದ್ದೇವೆ. ಹೌದು, ಈ ಭಾನುವಾರ ದಿನ ನಿಮ್ಮ ಆರಾಧನೆಗಳಲ್ಲಿ, ಸಭೆಗಳಲ್ಲಿ ಪುನರುತ್ಥಾನದ ದಿನವನ್ನ ಆಚರಿಸುವುದನ್ನು ನಾವು ಗಮನಿಸ್ತೇವೆ. ಇವತ್ತು ಸಂದೇಶಗಳನ್ನು ಕೇಳಲಿಕ್ಕಿದ್ದೀರಿ. ಆದರೆ ಅದಕ್ಕೆ ಮುಂಚಿತವಾಗಿ, ನೀವು ಆಲಯಕ್ಕೆ ಹೋಗೋದಕ್ಕೆ ಮುಂಚಿತವಾಗಿ ನಾನು ನಿಮಗೊಂದು ರಹಸ್ಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅನೇಕರು ಹಲವಾರು ವಿಧಗಳಲ್ಲಿ ಶೋಧಿಸಲ್ಪಟ್ಟವರಾಗಿ ತಮ್ಮ ಶರೀರದಲ್ಲಿ ಬಲಹೀನರಾಗಿ ಹೋದದನ್ನ ನಾವು ಗಮನಿಸ್ತೇವೆ. ಶರೀರದಲ್ಲಿ ಕಿಡ್ನಿ ಫೇಲ್ ಆಯಿತು, lungs problem, asthma, arthritis, sugar, BP ಇದೆಲ್ಲ ಹೇಳಿ ಹಲವಾರು ಬಲಹೀನತೆಗಳಲ್ಲಿ ಹಾದು ಹೋಗುತ್ತಾ ಇರೋದನ್ನು ನಾವು ನೋಡ್ತೇವೆ. ಇನ್ನು ಅನೇಕರು ಕೈಕಾಲು ಸ್ವಾಧೀನವಿಲ್ಲದವರಾಗಿ ಪಾರ್ಶ್ವವಾಯು ರೋಗಕ್ಕೆ ಒಳಗಾದದ್ದನ್ನು ನಾವು ಗಮನಿಸ್ತೇವೆ. ಅನೇಕರು ಈ ವಿಷಯಗಳಲ್ಲಿ ಕಷ್ಟಪಡ್ತಾ ಇರೋದನ್ನು ನೋಡ್ತೇವೆ. ಕ್ಯಾನ್ಸರ್ ಕ್ರಿಮಿಗಳ ನಿಮಿತ್ತವಾಗಿ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ಗೆ ಹೋದಂತವರು ಪ್ರಾಣದ ಅಂಚಿನಲ್ಲಿ, ಸಾಯುವ ಅಂಚಿನಲ್ಲಿ, ಮರಣದ ಅಂಚಿನಲ್ಲಿ ಇರುವುದನ್ನು ನಾವು ಗಮನಿಸ್ತೇವೆ. ಅನೇಕರು ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಹೇಳಿಕೊಳ್ಳುವುದನ್ನು, ವೇದನೆ ಪಡ್ತಾ ಇರುವುದನ್ನು ನಾನು ಗಮನಿಸ್ತಾ ಇದ್ದೇನೆ. ಆದ್ರೆ ಇವತ್ತು ಕರ್ತನ ವಾಕ್ಯ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ನಾನು ಇಷ್ಟಪಡ್ತೇನೆ. ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತದೆ, ನಿಮ್ಮ ಶರೀರ ಸತ್ತು ಹೋಗಿದೆಯಾ, ಕಿಡ್ನಿ ಸತ್ತು ಹೋಗಿದೆಯಾ, ಲಿವರ್ ಫಂಕ್ಷನ್ ಆಗ್ತಾ ಇಲ್ವಾ, ಅಥವಾ ಲಂಗ್ಸ್ ಸಮಸ್ಯೆಯಲ್ಲಿದ್ದು ನಿಮಗೆ ಉಸಿರಾಟದ ತೊಂದರೆ ಆಗ್ತಾ ಇದೆಯಾ, ಹಾರ್ಟ್ ಪ್ರಾಬ್ಲಮ್ ಆಗಿ ಕಷ್ಟಪಡ್ತಾ ಇದ್ದೀರಾ, ಹಾರ್ಟ್ ನಲ್ಲಿ ನಿಮಗೆ ಸ್ಟಂಟ್ಗಳನ್ನು ಹಾಕಿ ಕಷ್ಟಪಡ್ತಾ ಇದ್ದೀರಾ, ಹಲವಾರು ವಿಧದಲ್ಲಿ ನೀವು ವೇದನೆ ಪಡ್ತಾ ಇದ್ದು ಉಸಿರಾಟಕ್ಕೆ ತೊಂದರೆ ಪಡ್ತಾ ಇರುವಂತದ್ದು, ಆರ್ಥರೈಟಿಸ್, ಶರೀರದ ನರ ದೌರ್ಬಲ್ಯಗಳು, ಬೆನ್ನು ಮೂಳೆಯಲ್ಲಿ ಸಮಸ್ಯೆ, ಇದೆಲ್ಲ ಅನೇಕ ವಿಷಯಗಳಲ್ಲಿ ನೀವು ಹೋರಾಡ್ತಾ ಇರುವುದಾದರೂ ಕರ್ತನು ಇವತ್ತು ನಿಮ್ಮ ವಿಷಯದಲ್ಲಿ ಸತ್ತು ಹೋದಂತ ಮರ್ತ್ಯ ದೇಹಗಳನ್ನು ಕೂಡ ಮತ್ತೆ ಪುನರುತ್ಥಾನದ ಶಕ್ತಿಯ ಮೂಲಕವಾಗಿ ಜೀವಿಸುವಂತೆ ಮಾಡುವ ಕರ್ತನು ನಮಗಿದ್ದಾರೆ. ಇವತ್ತು ನಮ್ಮ ಶರೀರಗಳು ಮತ್ತೆ ಜೀವಿಸಿ ಜೀವ ಹೊಂದಿ ಹೇಳಲಿಕ್ಕೆ ಸಾಧ್ಯ. ನಮ್ಮ ಅಂಗಾಂಗಗಳು ಕೂಡ ಸ್ವಸ್ಥ ಹೊಂದಲಿಕ್ಕೆ ಸಾಧ್ಯ. ಇವತ್ತು ಆ ಸ್ವಸ್ಥದ ಕಿರಣಗಳು ನಿಮ್ಮ ಮೇಲೆ ಬೀಸುವ ಹಾಗೆ ನಿಮಗೋಸ್ಕರ ಒಂದು ವಾಕ್ಯವನ್ನು ಓದಲಿಕ್ಕೆ ಬಯಸ್ತೇನೆ. ರೋಮಪತ್ರಿಕೆ 8ನೇ ಅಧ್ಯಾಯ 11ನೇ ವಾಕ್ಯ. ರೋಮಪುರದವರಿಗೆ 8ನೇ ಅಧ್ಯಾಯ 11ನೇ ವಾಕ್ಯ.
ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಕ್ರಿಸ್ತ ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮರ್ತ್ಯ ದೇಹಗಳನ್ನು ಸಹ ಬದುಕಿಸುವನು. ಎಷ್ಟು ಸುಂದರವಾದಂತಹ ವಾಕ್ಯ. ಮರ್ತ್ಯ ದೇಹಗಳನ್ನು ಕೂಡ, ಮರಣಕ್ಕೆ ಪಾತ್ರವಾಗಿರುವಂತಹ ದೇಹವನ್ನು ಕೂಡ, ನಮ್ಮ ಶರೀರದ ಅಂಗಾಂಗಗಳು ಎಲ್ಲಿ ಸತ್ತದಾಗಿ ಕಾಣಲ್ಪಟ್ಟಿದೆಯೋ, ಡಾಕ್ಟರ್ ರಿಪೋರ್ಟ್ಸ್ಗಳು ಬರೆಯಲ್ಪಟ್ಟಿದೆಯೋ, ಯೇಸುವಿನ ನಾಮದಲ್ಲಿ ನಾನು ಹೇಳ್ತೇನೆ, ಪುನರುತ್ಥಾನದ ಶಕ್ತಿಯು ಆ ಬಲಹೀನವಾದಂತಹ ಭಾಗಗಳ ಮೇಲೆ ಇವತ್ತು ಇಳಿದು ಬರ್ಲಿಕ್ಕಿದೆ. ನಾವು ಪ್ರಾರ್ಥನೆ ಮಾಡೋಣವ, ದೇವ ಪ್ರಸನ್ನತೆಯಲ್ಲಿ ಕೇಳೋಣವ. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ಇರುವ ಸ್ಥಳದಲ್ಲಿ ಹಾಗೆ ಈ ವಾಕ್ಯವನ್ನು ಕೇಳುತ್ತಾ ಇರುವಂತವರು ಕಣ್ಣುಗಳನ್ನು ಮುಚ್ಚಿ ಹೇಳ್ರಿ, ಯೇಸುವೇ, ನಿನ್ನ ಪ್ರಸನ್ನತೆಗಾಗಿ ನಾವು ನಿಮಗೆ ಸ್ತೋತ್ರ ಮಾಡ್ತೇವೆ. ಈ ಪುನರುತ್ಥಾನದ ಶಕ್ತಿಯ ದಿನದಲ್ಲಿ ಕರ್ತನೇ, ಆಲಯಕ್ಕೆ ಹೋಗೋದಕ್ಕೆ ಸಿದ್ಧರಾಗಿರುವಂತವರು ಅಥವಾ ಆಲಯಕ್ಕೆ ಹೋಗಿ ಬಂದು ಈ ವಾಕ್ಯಗಳನ್ನ ಕೇಳುತ್ತಾ ಇರುವಂತವರು ಯಾರೇ ಆಗಿರಲಿ, ನಜರೇತಿನ ಯೇಸುವಿನ ನಾಮದಲ್ಲಿ ಯಾರೆಲ್ಲ ಬಲಹೀನರಾಗಿದ್ದಾರೋ, ಶರೀರದಲ್ಲಿರುವಂತಹ ಅಂಗಾಂಗಗಳು ಬಲಹೀನವಾಗಿದೆಯೋ, ಪಾರ್ಶ್ವವಾಯು ರೋಗದಿಂದ ಕಷ್ಟಪಟ್ಟಿರಬಹುದು, ಅಥವಾ ಲಂಗ್ಸ್ ಸಮಸ್ಯೆಯಲ್ಲಿ ಇರಬಹುದು, ಉಸಿರಾಟದ ಸಮಸ್ಯೆಯಲ್ಲಿರಬಹುದು, ಆರ್ಥರೈಟಿಸ್ ಆಗಿರಬಹುದು, ಕಿಡ್ನಿ ಫೇಲ್ಯೂರ್ ಆಗಿರಬಹುದು, ಕರ್ತನೆ ಲಿವರ್ ಸಮಸ್ಯೆಗಳಾಗಿರಬಹುದು, ಮೂತ್ರಕೋಶದ ಸಮಸ್ಯೆಗಳಾಗಿರಬಹುದು, ಯಾವುದೇ ಆಗಿರಲಿ, ನಜರೇತಿನ ಯೇಸುವಿನ ನಾಮದಲ್ಲಿ ಸತ್ತಂತ ಅಂಗಾಂಗಗಳಲ್ಲಿ ಜೀವ ಸ್ವರೂಪನಾದ ಪುನರುತ್ಥಾನದ ಶಕ್ತಿ ಇಳಿದು ಬಂದು ಅದ್ಭುತಗಳು ನಡೆಯಲಿ. ಶುಗರ್ ನಾರ್ಮಲ್ಗೆ ಬರಲಿ, BP ನಾರ್ಮಲ್ಗೆ ಬರಲಿ, ಅದ್ಭುತ ಸೌಖ್ಯವನ್ನು ನಾನು ಹೇಳುತ್ತೇನೆ. ಈಗಲೇ ಸ್ವಸ್ಥತೆಯನ್ನು ಹೊಂದಿಕೊಳ್ಳಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. God bless you.